ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಟೇಸ್ಟಾಗಿ ಮಾವಿನ ಹಣ್ಣಿನ ಲಾಲಿಪಾಪ್ ಐಸ್ ಕ್ರೀಮ್ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ನೀವು ಖಂಡಿತ ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಹ್ಯಾಪಿಯಾಗಿ ತಿಂತಾರೆ ಫ್ರೆಂಡ್ಸ್. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಇದು ಬಾದಾಮಿ ಮಾವಿನ ಹಣ್ಣು. ಇದನ್ನು ನಾನಿವಾಗ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸೀಳ್ಕೊಂಡಾದ ನಂತರ ಅದರಲ್ಲಿ ಒಳಗಡೆ ಇರುವಂಥ ಹಣ್ಣನ್ನು ಪೂರ್ತಿಯಾಗಿ ತೆಗೆದುಬಿಡಬೇಕು. ಇದನ್ನು ನೋಡಿ ಈ ರೀತಿ ಆದಮೇಲೆ ಒಂದು ಸ್ಪೂನನ್ನು ತಗೊಂಡ್ಬಿಟ್ಟು ಈ ರೀತಿ ತೆಗೆದುಬಿಟ್ರೆ ಪೂರ್ತಿಯಾಗಿ ಹಣ್ಣಷ್ಟೇ ಈ ರೀತಿ ಸಪ್ರೇಟಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದೇ ರೀತಿಯಾಗಿ ನಾನು ಎರಡು ಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಜಾರನ್ನು ತಗೊಂಡಿದ್ದೀನಿ. ಆ ಜಾರಲ್ಲಿ ಹಣ್ಣನ್ನು ಹಾಕೋಣ. ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಿಹಿಗೆ ತಕ್ಕಷ್ಟು ನೀವು ಸಕ್ಕರೆಯನ್ನು ಹಾಕ್ಕೋಬೋದು. ಮತ್ತು ಇದಕ್ಕೆ ಒಂದು ಏಲಕ್ಕಿಯನ್ನು ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿ ತಗೋಬೇಕು. ಈ ರೀತಿ ನುಣ್ಣಗೆ ರುಬ್ಬಿ ತಗೊಂಡಿದ ನಂತರ ಸ್ವಲ್ಪ ಗಟ್ಟಿ ಆಯಿತು. ಹಾಗಾಗಿ ನಾನಿಲ್ಲಿ ಒಂದು ಕಾಲು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಹಾಲಿನ ಕೆನೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ನುಣ್ಣಗೆ ರುಬ್ಬಿ ತಗೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನುಣ್ಣಗೆ ರುಬ್ಬಿ ತಗೊಂಡಿದ್ದೀನಿ. ಈಗ ನಾನಿಲ್ಲಿ ಈ ರೀತಿ ಶೇಪ್ಸ್ ಇರುವಂಥ ಮೋಲ್ಡನ್ನು ತಗೊಂಡಿದ್ದೀನಿ. ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಪಿಸ್ತವನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬಾದಾಮಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಈ ರೀತಿ ಎಲ್ಲದಕ್ಕೂ ಹಾಕ್ಕೊಂಡಿದ್ದ ನಂತರ ನಾವು ಮಿಕ್ಸಿಯಲ್ಲಿ ಹಣ್ಣನ್ನು ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯೇ ಪೂರ್ತಿಯಾಗಿ ನಾವು ಫಿಲ್ ಮಾಡ್ಕೋಬೇಕು. ಈ ರೀತಿ ಫಿಲ್ ಮಾಡಿದ ನಂತರ ಇದನ್ನು ಒಂದು ಎಂಟರಿಂದ ಒಂಬತ್ತು ಅವರು ನಾವು ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡೋಕ್ಕಿಂತ ಮೊದಲೇ ನಾನಿಲ್ಲಿ ಟೂತ್ ಪಿಕ್ಕನ್ನು ಈ ರೀತಿ ಮಧ್ಯದಲ್ಲಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಬೇಡ ಅಂತಂದರೆ ನೀವು ಪೂರ್ತಿಯಾಗಿ ಐಸ್ ಆದ ನಂತರ ಕೂಡ ನೀವು ಚುಚ್ಕೋಬೋದು. ನೋಡಿ, ನಾನಿವಾಗ ಎಂಟರಿಂದ ಒಂಬತ್ತು ಅವರ ನಾನು ಫ್ರೀಝರಲ್ಲಿ ಇಟ್ಟು ತೆಗ್ದಿದ್ದೀನಿ. ಇದನ್ನು ಒಂದು ಪ್ಲೇಟಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಡಿಪ್ ಮಾಡಿಕೊಂಡು ನಾವು ಒಂದು ಚಾಕುವಿನ ಸಹಾಯದಿಂದ ಸೈಡಿಗೆ ಈ ರೀತಿ ಚುಚ್ಚಿಬಿಟ್ಟು ಮೇಲಕ್ಕೆ ಎತ್ತಿಬಿಟ್ರೆ ಪರ್ಫೆಕ್ಟಾಗಿ ನಮ್ಮ ಲಾಲಿಪಾಪ್ ಐಸ್ ಕ್ರೀಮ್ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ನೋಡೋದಕ್ಕೆ ಲಾಲಿಪಾಪ್ ಇದ್ದಂಗೆ ಇದೆ, ಹಾಗಾಗಿ ನಾನು ಮ್ಯಾಂಗೋ ಲಾಲಿಪಾಪ್ ಐಸ್ ಕ್ರೀಮ್ ಅಂತ ಹೆಸರಿಟ್ಟಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಹಾಲನ್ನು ಆಪ್ಷನನ್ನು ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇನ್ನೊಂದು ಇಂಟ್ರೆಸ್ಟ್ ಆದ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.